Look here, ready? Here, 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 look here, ready?
Hello uncle, Chaitali uncle, thank you for coming.
Look here, look here. ಇಲ್ಲಿ ಇಲ್ಲಿ, look here, look here, look here. Here, here. ಒಂದು.
ಎಲ್ಲ ಹಿಂಗೆ ಹಿಂಗೆ ಪೋಸ್ ಮಾಡಕ್ಕೆ. ತ್ರಿದೇವಿ ಪೊನ್ನಕ್ಕ. ಸರಿ. ಆಚೆ ಆಚೆ.
Bro, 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 bro.
Appu ಕುಟಿ, ಮುತ್ತು ಕುಟಿ, ಡಬ್ಬು ಡಬ್ಬು ಪಾಪು ಡಬ್ಬು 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 ಪಾಪು ಡಬ್ಬು.
Thank you.
Thank you, thank you so much. Near the blow.
Come, come.
ಅಯ್ಯೋ ಅಯ್ಯೋ, ಬಾರಿ ಬಾರಿ.
Side, side.
ಹಾ.
ಇಲ್ಲಿ ಹರ್ಷಿ, ಹರ್ಷಿ, ಇದು ಭುವನ್ ಹತ್ರ ಏನಿದೆ ನೋಡಿ ಇಲ್ಲಿ, ಭುವ ಭುವ ಅಂತ ಏನಿದೆ ನೋಡಿ ಇಲ್ಲಿ.
ಫೋಟೋ will take.
ಅಲ್ಲ ಕುഞ്ഞല്ലേ?
ಇಲ್ಲಿ ಉಂಟು.
Easy cranky.
Hi Ponnakka, ನೋಡಲಿ ಅಮೂಲ್ಯ ಮಾಮಿ.
ಎಲ್ಲರಿಗೂ ಹೆಣ್ಮಗುನೇ.
So that means you are not Mr.
Yeah.
ಬರ್ಲೆ ಬರ್ಲೆ, ಅಲ್ಲಿ ಜಾಗ ಇಲ್ಲ. ಇಲ್ಲ ಇಲ್ಲ, ಕುರ್ಚೆ ನೋಡಿ. ನೀವು ಕೊಡುಕನ ಬುಕ್ಕಿಟಿ, ಹಿಂಗೆ ಕೊಡುಕನ ಬುಕ್ಕಿಟಿ. ಅಲ್ಲಿ ಒಳ್ಳು ಉಂಡೋಲ್ಲ, ಥರ್ಡ್ ಉಂಡು. ಉಂಡೆಂಗ್ ಅಲ್ಲದು ನಾನು ಎಣ್ಣಿತ್ಲೆ ಉಂಡು.
ಇದು ಪಾಪ ಶೆಕೆ.
ಯಾ ಯಾ ಯಾ, ಅದೇ ಗರ್ಲ್ ಫ್ರೆಂಡ್ ಬೇಕಾ ಅಂತೆ. ಈಗಲೇ ಈಗಲೇ ಸೆಟ್ಟಿಂಗ್ ಮಾಡ್ತಾ ಇದ್ದಾಳೆ ಅಮೂಲ್ಯ, ಗರ್ಲ್ ಫ್ರೆಂಡ್ ಬೇಕಾ ಅಂತೆ.
ಏನು?
ಹೌದು, ಕಳಿಸಿ ಅಂದ್ರೆ ಒಂದು ಈಗ ಇಲ್ಲ, ನಾನು ಹೊರಗಡೆ.
We'll take a picture.
Yeah, we'll take a picture. ಬಾ. ಓ, ಬಾಯಿಗೆ ಆಯ್ತು.
ಅಯ್ಯೋ.
ಹ್ಞೂ ಅಂತೆ, ಕರ್ಕೊಂಡು
ಬೇಡ ಕಣ, ನಂಗ್ ಬೇಕು, ನಂಗ್ ಬೇಕು ಪುಟ್ಟ.
ನಂಗ್ ಬೇಕು.
ನೀ ತಗೊಂಡೋಗ್ಬಿಟ್ರೆ ನಾವೇನ್ ಮಾಡೋಣ?
ತುಂಬ ಖುಷಿ ಆಗ್ತಾ ಇದೆ. ಅಫ್ಕೋರ್ಸ್ ಮೊದಲನೇ ಮಗಳು, ಮೊದಲನೇ ಪಾಪು, ಪಾಪುವಿನ ನಾಮಕರಣ ಅಂತಂದಾಗ ಖುಷಿ ಹಾಗೆ ಆಗುತ್ತೆ. ತುಂಬ ಖುಷಿ ಇದೆ. ಹಾಗೆ ಪಾಪುಗೆ 6 ತಿಂಗಳಾದ್ಮೇಲೆ ಮಾಡಬೇಕು ಅಂತಿತ್ತು, 6 ತಿಂಗಳಾದ್ಮೇಲೆ ಮಾಡಿದ್ದೀವಿ. ಆಮೇಲೆ ಒಂದು ಸುಸಂಸ್ಕೃತವಾದ ಒಂದು ಟ್ರೆಡಿಷನಲ್ ಹೆಸರಿಡಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ತುಂಬ ಹುಡುಕಾಡಿ ಯಾವುದೇ ಹೆಸರು ಎಲ್ಲ ಕಾಮನ್ ಹೆಸರುಗಳಾಗಿದ್ದಕ್ಕೆ ನಾವೇ ಒಂದು ಹೆಸರನ್ನ ಸೃಷ್ಟಿ ಮಾಡಿದ್ವಿ. It's a beautiful moment. ಈ ಮೊಮೆಂಟ್ಗೋಸ್ಕರ ನಾವು ವರ್ಷಾನುಗಟ್ಟಲೆ ಯೋಚನೆ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಕಾದಿರ್ತೀವಿ. ಸೊ ಒಂದು ಅಪ್ಪ ಅಮ್ಮನಿಗೆ ಇದರಂಥ ಖುಷಿಯ ವಿಚಾರ ಯಾವುದೂ ಇಲ್ಲ.
ಅವಳ ಹೆಸರು ತ್ರಿದೇವಿ ಪೊನ್ನಕ್ಕ ಅಂತ. ತ್ರಿದೇವಿ ಅಂತ ಹೇಳಿದ್ರೆ ಅವಳು ನವರಾತ್ರಿಯ ಮೊದಲನೇ ದಿನ ಹುಟ್ಟಿದ್ದಕ್ಕೆ ಅವಳು ದೇವಿ. ಆಮೇಲೆ ಅವರು ನಂಬರ್ 3, ಅಕ್ಟೋಬರ್ 3ಕ್ಕೆ ಹುಟ್ಟಿದ್ದು. ಸೊ ತ್ರಿದೇವಿ ಆ ಥರ ಇಟ್ಟಿದ್ದು ನಾವು. ಹಾಗೆ 3 ದೇವಿಗಳ ರೂಪ, ಪಾರ್ವತಿ, ಲಕ್ಷ್ಮಿ, ಸರಸ್ವತಿ. ಪೊನ್ನಕ್ಕ ಯಾಕೆ ಅಂದ್ರೆ ಪೊನ್ನಣ್ಣ, ಹರ್ಷಿಕಾ, ಪೊನ್ನಕ್ಕ ಆ ಥರ. ಸೊ ಅದಕ್ಕೆ ನನ್ನ ಮಗಳ ಹೆಸರು ತ್ರಿದೇವಿ ಪೊನ್ನಕ್ಕ.
ಖುಷಿ ಆಗ್ತಾ ಇದೆ. ಇವತ್ತು ತಾನೇ ಹೆಸರಿಟ್ಟಿದ್ದಾರೆ ತ್ರಿದೇವಿ ಪೊನ್ನಕ್ಕ ಅಂತ. ಸೊ ನಾನು ಪೊನ್ನಕ್ಕ ಪೊನ್ನಕ್ಕ ಅಂತಲೇ ಹೇಳ್ತಾ ಇದ್ದೆ. ತುಂಬ ಖುಷಿ ಇದೆ. I wish the whole family, ಪುಟ್ಟ ಮಗು, ಆಮೇಲೆ ಹರ್ಷಿಕಾ ಮತ್ತು ಭುವನ್ ಮೂರು ಜನಕ್ಕೂ very happy motherhood and fatherhood. ಅದರ ಜೊತೆಗೆ ಖುಷಿಯಾಗಿ ನೆಮ್ಮದಿಯಾಗಿ ಇರಲಿ ಅಂತ ಕೇಳಿ.
ತುಂಬಾ ಖುಷಿ ಆಗ್ತಾ ಇದೆ. ಹರ್ಷಿಕಾ ಮದುವೆಗೆ ಬಂದಿದೆ ಇವತ್ತು, ಮಗು ನಾಮಕರಣಕ್ಕೆ ಬಂದಿದ್ವಿ. ತುಂಬಾ ಖುಷಿ ಆಗ್ತಾ ಇದೆ. ಅವ್ರ ಜೀವನ ಒಳ್ಳೇದಾಗಿರ್ಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಮಗು ತುಂಬಾ ಮುದ್ದು ಮುದ್ದಾಗಿದ್ದಾಳೆ. ಅವಳ ಹೆಸರು ತುಂಬಾ ಚೆನ್ನಾಗಿದೆ, ತ್ರಿದೇವಿ ಅಂತ. ತುಂಬಾ ಖುಷಿ ಆಯ್ತು. ಈ ಕೂರ್ಗಲ್ಲಿ ಒಳ್ಳೆ ವಾತಾವರಣದಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ. ತುಂಬಾ ಖುಷಿ ಆಗ್ತದೆ.